ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರ ಶ್ರೀನಿವಾಸಪುರ ತಾಲೂಕಿನ ಸರ್ಕಾರಿ ಮತ್ತು ಅನುದಾನಿತ ಶಾಲಾ ಕಾಲೇಜುಗಳಲ್ಲಿ ಓದುತ್ತಿರುವ 1ರಿಂದ 12ನೇ ತರಗತಿಯವರೆಗಿನ ವಿದ್ಯಾರ್ಥಿಗಳಿಗೆ 2025-26ನೇ ಸಾಲಿನ ಸಮನ್ವಯ ಶಿಕ್ಷಣದಡಿ ತಾಲೂಕಿನ ವಿವಿಧ ತರಗತಿಗಳಲ್ಲಿ ಆರು ವಿಶೇಷ ನ್ಯೂನ್ಯತೆಯುಳ್ಳ ಮಕ್ಕಳಾದ ದೈಹಿಕ ಲೋಕ ಮೋಟೋ ನ್ಯೂನ್ಯತೆ, ಸೆರೆಬ್ರಲ್ ಪಾಲಿಸಿ, ಪೂರ್ಣ ದೃಷ್ಟಿದೋಷ, ಬುದ್ಧಿ ಅಸಮರ್ಥತೆ, ಶ್ರವಣದೋಷ, ಬಹು ಅಂಗಾಂಗ ದೋಷಗಳ ವೈದ್ಯಕೀಯ ತಪಾಸಣೆ ಮಾಡಲಾಗಿ ಸಾಧನ ಸಲಕರಣೆಗಳನ್ನು ವಿತರಣೆ ಮಾಡಲು ಆಲಿಂಕೋ ಸಂಸ್ಥೆ ಬೆಂಗಳೂರುರವರು ಶಿಬಿರವನ್ನು ಆಯೋಜನೆ ಮಾಡಿ ನಡೆಸಿಕೊಟ್ಟರು. ಶಿಬಿರದ ಅಧ್ಯಕ್ಷತೆಯನ್ನು ವಹಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಬಿಸಿ ಮುನಿಲಕ್ಷ್ಮಯ್ಯ, ಕ್ಷೇತ್ರ ಸಂಪನ್ಮೂಲ ಕೇಂದ್ರದ ವಸಂತ ಮೇಡನ್ರವರು ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನು ಚಾಲನೆ ಮಾಡಿದರು. ಸುಮಾರು 120ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಶಿಬಿರದಲ್ಲಿ ಹಾಜರಾಗಿ ತಪಾಸಣಾ ಕಾರ್ಯದಲ್ಲಿ ಪಾಲ್ಗೊಂಡು ಸಾಧನ ಸಲಕರಣೆಗಳನ್ನು ಪಡೆಯಲು ಅನುವು ಮಾಡಿಕೊಂಡರು. ಶಿಬಿರಕ್ಕೆ ಹಾಜರಾದ ವಿಶೇಷ ಚೇತನ ವಿದ್ಯಾರ್ಥಿಗಳಿಗೆ ಉಪಹಾರ, ನೀರು, ಕೋಲಾರ ಹಾಲು ಉತ್ಪಾದಕರ ಸಂಘದ ವತಿಯಿಂದ ಮಜ್ಜಿಗೆ ಪಾಕೆಟ್, ಸಿಹಿ ಹಾಲಿನ ದೂದ್ಪೇಡ, ಜ್ಯೂಸ್ ಹಾಗೂ ಸ್ನಾಕ್ಸ್ಗಳನ್ನು ವ್ಯವಸ್ಥೆ ಮಾಡಿ ವಿಶೇಷ ಚೇತನ ಮಕ್ಕಳ ತಪಾಸಣಾ ಶಿಬಿರವನ್ನು ಯಶಸ್ವಿಗೊಳಿಸಿದರು. ವಿಶೇಷ ಚೇತನವುಳ್ಳ ಮಕ್ಕಳಿಗೆ ಮೌಲ್ಯಾಂಕನ ಶಿಬಿರ ಆಯೋಜನೆ ಮಾಡಲಾಗಿ ವಿಶೇಷ ತಜ್ಞ ವೈದ್ಯರುಗಳು ತಪಾಸಣೆ ಮಾಡುವ ಮೂಲಕ ಶಿಬಿರವನ್ನು ಯಶಸ್ವಿ ಮಾಡಿಕೊಟ್ಟಲಾಯಿತು. ವೈದ್ಯಕೀಯ ತಪಾಸಣೆಗೊಳಪಟ್ಟ ವಿದ್ಯಾರ್ಥಿಗಳಿಗೆ ಸಾಧನ ಸಲಕರಣೆಗಳನ್ನು ವಿತರಣೆ ಮಾಡುವ ಸಲುವಾಗಿ ದಿನಾಂಕ 21 ಆಯೋಜನೆ ಮಾಡಲಾಗಿ ಸುಮಾರು 126 ವಿದ್ಯಾರ್ಥಿಗಳು ಹಾಜರಾಗಿ ಶಿಬಿರದ ಯಶಸ್ವಿಗಾಗಿ ವೇಣು ವಿದ್ಯಾಸಂಸ್ಥೆಯ ಭಾರತ್ ಸ್ಕೌಟ್ ಮತ್ತು ಗೈಡ್ಸ್ ವಿದ್ಯಾರ್ಥಿಗಳು ಸೇವೆಗಾಗಿ ಆಗಮಿಸಿ ವಿಶೇಷ ಅಗತ್ಯತೆ ಉಳ್ಳ ಮಕ್ಕಳ ತಪಾಸಣೆಗೆ ಒಳಪಡಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದರು. ಮುಖ್ಯ ಅತಿಥಿಗಳಾಗಿ ಎಂಆರ್ಡಬ್ಲ್ಯೂ ತಾಲೂಕು ಪಂಚಾಯಿತಿ ಶ್ರೀನಿವಾಸ್ ಗೌಡ್ರು, ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಶಂಕರೇಗೌಡರು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ರೆಡ್ಡಪ್ಪರವರು, ರಘುನಾಥ ರೆಡ್ಡಿ, ಮಂಜುನಾಥ ರೆಡ್ಡಿ, ದೈಹಿಕ ಶಿಕ್ಷಣ ಅಧಿಕಾರಿ ವೆಂಕಟಸ್ವಾಮಿ, ಐಆರ್ಟಿಯ ಜಿವಿ ಚಂದ್ರಪ್ಪ, ಬಿ ಪದ್ಮರವರು ಹಾಜರಿದ್ದು ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಯಲು ಅನುವು ಮಾಡಿಕೊಟ್ಟರು.
ಇಲ್ಲೊಂದು ಅಂಗಡಿಗೆ ಹೋಗ್ತೀನಿ.
ಏನು ಪುಟ್ಟ?
ನಡಿಬೇಕಾದ್ರೆ ನೋವು ಹಂಗೇನಾದ್ರೂ ಹೇಳ್ತಾನ? ತುಂಬಾ ಹೊತ್ತು ನಿಂತಾಗ, ತುಂಬಾ ಹೊತ್ತು ನಿಂತಾಗ. ಹಾ, ಸ್ಕೂಲ್ಗೆಲ್ಲ ಹೆಂಗ್ ಹೋಗ್ತಾನೆ? ಎಷ್ಟು ದೂರ ಇದೆ ಮನೆಯಿಂದ ಸ್ಕೂಲ್ಗೆ?
ಹತ್ರನೇ ಸ್ವಲ್ಪ.
He is not complaining of any pain when he is walking and all. If he stand for a longer duration, no, he'll get pain. He'll walk and go to school. It's nearby only, so he stand. ಅದ್ರ ಮೇಲೆ ಕಾಲಿಡು.